ಅಮ್ಮ ನಮಸ್ತೆ, ನಿಮ್ಮ ಹೆಸರೇನಮ್ಮ?
ಸವಿತಾ.
ಸವಿತಾ. ಈಗ ನೀವು ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಸಾಲ ತಗೊಂಡಿದ್ದೀರಾ.
ಹೌದು.
ಎಷ್ಟು ಸಾಲ ತಗೊಂಡಿದ್ದೀರಮ್ಮ?
ಒಂದು ಲಕ್ಷ ತಗೊಂಡಿದ್ದೀನಿ.
ಒಂದು ಲಕ್ಷ ತಗೊಂಡಿದ್ದೀರಾ. ಒಂದು ಲಕ್ಷ ತಗೊಂಡು ಎಷ್ಟು ಟೈಮ್ ಆಯ್ತು?
ಹ್ಮ್, ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ.
ಹ್ಮ್.
ಈ ಎರಡು ವರ್ಷದಲ್ಲಿ ನೀವು ಎಷ್ಟು ಕಟ್ಟಿದ್ದೀರಾ ದುಡ್ಡನ್ನ?
ಎಪ್ಪತ್ತು ಸಾವಿರ ಕಟ್ಟಿದ್ದೀನಿ.
ಎಪ್ಪತ್ತು ಸಾವಿರ ಕಟ್ಟಿದ್ದೀರಾ.
ಹ್ಮ್.
ಅಂದ್ರೆ ವಾರ ವಾರ ಕಟ್ತಾ ಇದ್ದೀರಾ.
ಹೌದು.
ವಾರ ವಾರ ಎಷ್ಟೆಷ್ಟು ಕಟ್ತಾ ಇದ್ದೀರಾ?
ಎಂಟುನೂರ ಐವತ್ತು.
ಎಂಟುನೂರ ಐವತ್ತು ರೂಪಾಯಿ. ಪ್ಲಸ್ ನಿಮ್ಗೆ ಇನ್ಶೂರೆನ್ಸ್ ಅಂತ ಕಟ್ಟಿಸ್ತಾ ಇದ್ದಾರಾ?
ಇಲ್ಲ ಸರ್, ಅದು ವರ್ಷಕ್ಕೆ ಒಂದ್ಸತಿ ಕಟ್ಟಿಸ್ಕೊಂತಾರೆ ಅಷ್ಟೇ.
ಓಕೆ, ಬಾಂಡ್ ಏನಾದ್ರು ಕೊಟ್ಟಿದ್ದಾರಾ?
ಇಲ್ಲ ಸರ್.
ಇಲ್ಲ, ಬಾಂಡ್ ಏನು ಕೊಟ್ಟಿಲ್ಲ. ಈಗ ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ ಕರೆಕ್ಟ್ ಆಗಿ ಹೇಳಿ.
ನನಗೆ ಸ್ವಲ್ಪ ಹುಷಾರಿಲ್ಲ ಸರ್.
ಹಾ.
ಹಂಗಾಗಿ ನಮ್ಮ ಮಗನಿಗೆ ಒಂದ್ ಸ್ವಲ್ಪ ಕೆಲಸ ಇಲ್ಲ. ನನ್ನ ಮಗಳು ಒಂದು ವರ್ಷದಿಂದ ಕೆಲ್ಸಕ್ಕೆ ಹೋಗ್ತಿಲ್ಲ.
ಹ್ಮ್.
ಅದಕ್ಕೋಸ್ಕರ ನನ್ಗೆ ಇವಾಗ ಕಟ್ಟಕ್ ಆಗೋದಿಲ್ಲ, ಸ್ವಲ್ಪ ಟೈಮ್ ಕೊಡ್ರಿ ಕಟ್ತೀನಿ ಅಂತಂದೆ. ಇವಾಗ ನೀನ್ ಕಟ್ಟಿಲ್ಲಮ್ಮ, ಬೇರೆಯವ್ರಿಗೆ ಲೋನ್ ಹಾಕ್ತೀನಿ ಅಂದಿಲ್ಲ. ಇವಾಗ ಹದಿನೈದು ಸಾವಿರ ಬ್ಯಾಲೆನ್ಸ್ ಇದೆ, ಒಂದೇ ಸತಿ ನೀವು ಕಟ್ಟಬೇಕು ಅಂತಂದ್ರು. ಇಲ್ಲ ಮೇಡಮ್ ಆಗಲ್ಲ, ಕಂತು ಕಂತು ಏನಾಯ್ತು ಅದು ಒಂದ್ ವಾರ ಇಲ್ಲಾಂದ್ರೆ ಇನ್ನೊಂದ್ ವಾರ ಆದ್ರೂ ನಾನು ಕಟ್ಕೊಂಡು ಹೋಗ್ತೀನಿ ಅಂತಂದೆ. ಬಿಲ್ಕುಲ್ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ಏಳು ಜನ ಬಂದು ಮನೇಲಿ ಕುತ್ಕೊಂಡ್ರು ಸರ್.
ಯಾವಾಗ ಬಂದಿದ್ರು?
ಹೌದು, ಒಂದ್ ಹದಿನೈದು ದಿವಸ ಆಯ್ತು.
ಹದಿನೈದು ದಿವಸ ಹಿಂದೆ ಮನೇಲೆ ಕುಂತಿದ್ರು.
ಹ್ಮ್.
ಎಷ್ಟು ಗಂಟೆಗೆ ಬಂದ್ರು ಮನೆಗೆ?
ಮನೆ ಮನೇಲಿ ಬೆಳಗ್ಗೆ ಎಂಟು ಗಂಟೆಗೆಲ್ಲ ಬಂದ್ರು ಸರ್.
ಹ್ಮ್.
ನಾವು ಒಂಬತ್ತು ಗಂಟೆ ಆದ್ರೆ ಎಲ್ಲರೂ ಹೊರಟೋಗ್ತೀವಿ ಅಂತ ಅಂದ್ಬಿಟ್ಟು ಎಂಟು ಗಂಟೆಗೆ ಬಂದ್ಬಿಟ್ರು ಬೆಳಗಿನ ಜಾವ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬಂದು ಕುತ್ಕೊಂಡ್ರು.
ಹ್ಮ್
ಕುತ್ಕೊಂಡಾಗ ನಮ್ಗೆ ಇವಾಗ ಅಡ್ಜಸ್ಟ್ ಮಾಡ್ಲೇಬೇಕು, ಕಟ್ಲೇಬೇಕು ಅಂತಂದು ಮೂರ್ ಜನ ಗಂಡಸರು ಬಂದಿದ್ರು, ಮೂವರು ನಾಲ್ಕು ಜನ ಹೆಂಗಸರು ಬಂದಿದ್ರು.
ಹ್ಮ್. ಹ್ಮ್.
ಸರಿ ಅಂತ ಅಂದ್ಬಿಟ್ಟು ನಾನು ಮೇಡಮ್ ಸಾರ್ ಹತ್ರ ರಿಕ್ವೆಸ್ಟ್ ಮಾಡಕ್ಕಾಗಲ್ಲ ಅಂತ ಮೇಡಮ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಕ್ ಹೋದೆ. ಅದಕ್ಕೆ ಅವ್ರು ಇಟ್ಕೊಂಡು ಒಂದೇ ಮಾತೇನಂದ್ರು, ಇವಾಗ ನಾಮಿನಿ ನಿಮ್ ಮಗ ಅಲ್ವಾ, ನಿಮ್ ಮಗನಿಗೂ ನಿಮ್ಗೂ ಇಬ್ರಿಗೂ ಇನ್ಸೂರೆನ್ಸ್ ಇದೆ, ಇಲ್ಲ ನಿಮ್ ಮಗನಾದ್ರೂ ಸಾಯ್ಸು, ಇಲ್ಲ ನೀನಾದ್ರೂ ಸಾಯಿ.
ಹ್ಮ್. ಡೈರೆಕ್ಟ್ ಆಗಿ ಹಂಗೆ ಹೇಳ್ಬಿಟ್ರು, ಸಾಯಿಸು ಅಂತಾನೆ ಹೇಳಿದ್ರು.
ಹ್ಞೂ, ಹಂಗೆ ಹೇಳಿದ್ರು ಅವ್ರು. ಹ್ಞೂ, ನಿಮ್ಗೆ ಕಟ್ಟಕ್ ಹೇಗ್ತಾ ಇಲ್ಲ, ನೀನ್ ಕಟ್ಟೋದಿಲ್ಲ, ಇಲ್ಲ ನಿಮ್ ಮಗನಾದ್ರೂ ಸಾಯ್ಸು, ಇಲ್ಲ ನೀನಾದ್ರೂ ಸಾಯಿ.
ಹಾ. ಹ್ಮ್. ಹ್ಮ್. ಅಂದ್ರೆ ವೀಕ್ಷಕರೇ, ಇದು ಏನಂದ್ರೆ ಇವರು ಧರ್ಮಸ್ಥಳ ಸ್ವಸಹಾಯ ಸಂಘದವರು ಆತ್ಮಹತ್ಯೆಗೆ ಪ್ರಚೋದನೆ ಕೊಡ್ತಾ ಇದ್ದಾರೆ. ಇದ್ರ ಕರೆಕ್ಟ್ ಆಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಯಾರು ನೀನ್ ಸಾಯಿ ಇಲ್ಲ ನಿನ್ನ ಸಾಯಿಸು, ಮಗನ್ನ ಸಾಯಿಸು ಅಂತ ಯಾರು ಹೇಳ್ತಾರ? ಆ ಇದು ಆತ್ಮಹತ್ಯೆಗೆ ಪ್ರಚೋದನೆ ಅಲ್ವಾ ಇದು? ಓಕೆ, ಹೇಳಿ ಮೇಡಮ್.
ಹೌದು ಸರ್, ಆ ತರ ಹೇಳಿದ್ರು ಅವರು.
ಹ್ಮ್.
ಆ ತರ ಹೇಳಿದಾಗ ತುಂಬಾ ನೋವಾಯ್ತು ನನಗೆ. ತುಂಬಾ ನೋವಾದಾಗ ಆ ನಮ್ಮ ಅಣ್ಣನ ಮಗಳು ಒಬ್ರು ಜಯಶೀಲ ಅಂತ ಅವ್ರು, ಅವ್ರ ಮನೆ ಹತ್ರ ಹೋದೆ.
ಹ್ಮ್.
ಅವ್ರ ಮನೆ ಹತ್ರ ಹೋದ್ರೆ, ನೋಡಮ್ಮ ಈ ತರ ನನ್ಗೆ ತುಂಬಾ ಹಿಂಸೆ ಕೊಡ್ತಾ ಇದಾರೆ, ಕೈಕಾಲೆಲ್ಲ ಫುಲ್ ನಡುಗ್ ಬರುತ್ತೆ ಸರ್, ಟೆನ್ಷನ್ ಒಂದ್ ಸ್ವಲ್ಪನೂ ತಗೊಳಕ್ಕಾಗಲ್ಲ ನಾನು.
ಹ್ಮ್.
ಆ ತರ ಆಯ್ತು. ಇದು ಮೇಲ್ಗಡೆ ಉಸಿರಾಟ ಆಡಕ್ ಆಗ್ತಿರ್ಲಿಲ್ಲ, ಇಲ್ಲೆಲ್ಲ ಮಾತಾಡಕ್ ಆಗ್ತಿರ್ಲಿಲ್ಲ, ನೋವು ಜಾಸ್ತಿ ಆಗಿತ್ತು.
ಹ್ಮ್.
ಆಮೇಲೆ ಆ ಹುಡುಗಿ ಇಟ್ಕೊಂಡು ನೀರೆಲ್ಲ ಕುಡಿಸ್ಬಿಟ್ಟು ಸಮಾಧಾನ ಮಾಡಿ ನಾನೊಂದ್ ಜಾಗಕ್ಕೆ ಕರ್ಕೊಂಡ್ ಹೋಗ್ತೀನಿ, ನಾನೊಬ್ರ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿ ಕರ್ಕೊಂಡ್ ಹೋಗ್ತಾ ಇದ್ರು.
ಹ್ಮ್.
ಕರ್ಕೊಂಡ್ ಹೋಗ್ಬೇಕಾದ್ರೆ ಮತ್ತೆ ಅವ್ರು ಫೋನ್ ಮಾಡಿದ್ರು. ಅವರು ನಮ್ ಸಂಘದಲ್ಲಿ ಇದ್ದರು ಪ್ರತಿನಿಧಿ ದಿನ. ಅವ್ರು ಫೋನ್ ಮಾಡಿ ಅವರು ಕಟ್ಟಿದ್ದಾರೆ, ಎಲ್ಲ ವಾರ ಕಟ್ಟಿದ್ದಾರೆ, ಒಂದು ವಾರ ಮಾತ್ರ ಅವ್ರು ಕಟ್ಟಿರ್ಲಿಲ್ಲ.
ಹ್ಮ್.
ಕಟ್ಟಿಲ್ಲದಕ್ಕೆ ಅವ್ರ ಮನೆ ಹತ್ರನು ನಾಲ್ಕು ಜನ ಹೋಗಿದ್ರು.
ಹ್ಮ್.
ಅದಕ್ಕೆ ಆ ಹುಡುಗಿನು ಅವ್ರ ಗಂಡನು ಇಬ್ರುನು ಜಗಳ ಮಾಡ್ತಾ ಇದ್ರು. ಆ ಅಮ್ಮ ಈ ತರ ಈ ಸಾಯಕ್ಕೆ ಅಂತ ಬಂದಿದೆ, ಈ ತರ ಆಯಮ್ಮನಿಗೆ ಹಿಂಸೆ ಕೊಟ್ಟು ಇವಾಗ ನಮ್ಗೂ ಬಂದು ಹಿಂಸೆ ಕೊಡ್ತಾ ಇದ್ದಾರೆ, ಇದ್ ಮಾಡ್ತಾ ಇದ್ದಾರೆ, ನಾನು ಈಗ ಆಟ ಹತ್ತಿ ಕರ್ಕೊಂಡ್ ಹೋಗ್ತಾ ಇದ್ದೀನಿ ಅಂತ ಅಂದು ಒಂದ್ ಐದ್ ನಿಮಿಷ ಆಯ್ತು ಅಷ್ಟೇ ಸರ್, ಒಬ್ಬೊಬ್ರು ಒಂದೊಂದ್ ಕಡೆ ಹೊರಟೋಗ್ಬಿಟ್ರು.
ಹ್ಮ್ ಹ್ಮ್.
ಮತ್ತೆ ಇವ್ರು ನಾವೇ ಫೋನ್ ಮಾಡ್ತಾ ಇದೀವಿ, ರಾಂಗ್ ನಂಬರ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಹ್ಮ್
ಈಗ ಅದಾದ್ಮೇಲೆ ಬಂದಿದಾರ ಮತ್ತೆ ಅವ್ರು ಬಂದವರ?
ಇಲ್ಲ, ಬಂದಿಲ್ಲ ಸರ್.
ಬಂದೆ.
ಫೋನಲ್ಲೇ ಫೋನಲ್ಲಿ ಹಿಂಸೆ ಕೊಡ್ತಾ ಇದ್ದಾರೆ.
ಹ್ಮ್. ಓಕೆ.
ಗುಂಪವ್ರನ್ನೆಲ್ಲ ಸೇರ್ಸೋದು, ಅವ್ರ ಕೈಯಲ್ಲೆಲ್ಲ ಫೋನ್ ಮಾಡ್ಸೋದು, ಕೆಟ್ಟ ಕೆಟ್ಟದಾಗೆಲ್ಲ ಬೈಸೋದು.
ಹ್ಮ್ ಹ್ಮ್. ಈಗ ನಿಮ್ಮ ಪ್ರಕಾರ ಈಗ ಮು- ಇನ್ನ ಮೂವತ್ತು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇದೆ.
ಹೌದು ಸರ್.
ಯಾ- ಅಂದ್ರೆ ಒಂದ್ ಲಕ್ಷದಲ್ಲಿ ಎಪ್ಪತ್ತು ಸಾವಿರ ಕಟ್ಟಿದ್ರೆ ಮೂವತ್ತು ಸಾವಿರ ಬ್ಯಾಲೆನ್ಸ್ ಇದೆ.
ಹ್ಮ್ ಹ್ಮ್ ಐವತ್ತು ಸಾವಿರ ಐತೆ.
ಅವ್ರು ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾರೆ? ಐವತ್ತು ಸಾವಿರ ಇದೆ.
ಹ್ಮ್ ಗೊತ್ತಿಲ್ಲ ಸರ್.
ಏನಕ್ಕೆ ಅಂತ ಐವತ್ತು ಸಾವಿರ? ಅದು ನೀವು ಕೇಳಿಲ್ವಾ ಅದನ್ನ?
ಬಡ್ಡಿಗೆ ಬಡ್ಡಿ ನನ್ನ ಒಂದ್ಸತಿ ಕೇಳಿದ್ದಕ್ಕೆ ಮೇಡಮ್ ಅವರಿಗೆ ಅವ್ರಂದ್ರೆ ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಹಾಕಿದ್ದೀವಿ ಅಂತಂದ್ರು.
ಹ್ಮ್ ಹ್ಮ್. ಬಡ್ಡಿ ಎಷ್ಟು ಬಡ್ಡಿ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕ್ತಾರೆ ಅಂತ?
ಅದೆಲ್ಲ ಏನು ಹೇಳ್ತಿಲ್ಲ ಸರ್.
ಹ್ಮ್
ನೀವು ನಿಲ್ಸಿದ್ದೀರಾ, ನಿಮಗೆ ನಾವು ಬಡ್ಡಿ ಹಾಕಿದ್ದೀವಿ ಅಷ್ಟೇ.
ಹ್ಮ್. ಈಗ ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡಿದ್ದೀರಲ್ವಾ ಅವ್ರ ಹತ್ರ, ಈಗ ನಾನು ಈ ವಾರ ಕಟ್ಟಕ್ ಆಗಲ್ಲ, ನೆಕ್ಸ್ಟ್ ವೀಕ್ ಕಟ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ಏನಂದ್ರು?
ಹ್ಮ್ ಹ್ಮ್ ಆಗೋದಿಲ್ಲ ಅಂದ್ರೆ ಆಗೋದೇ ಇಲ್ಲ.
ಆಗದೇ ಇಲ್ಲ, ಕಟ್ಟ ಕಟ್ಟಲೇಬೇಕು ಅಂತ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ನನ್ ಮಗ ನನ್ ಮಗಳು ಎಲ್ಲರೂ ಕೇಳಿದ್ರು, ನಮ್ಮಮ್ಮನ ಪರಿಸ್ಥಿತಿ ಹಿಂಗಿದೆ, ನಮ್ಗೆ ಇನ್ನೂ ಸ್ವಲ್ಪ ದಿನ ಕಟ್ಟಕ್ಕಾಗೋದಿಲ್ಲ, ಬೆಂಗಳೂರಿಗೆ ಬೇರೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಬಿಲ್ಕುಲ್ ಆಗೋದೇ ಇಲ್ಲ, ಕಟ್ಟಲೇಬೇಕು ಅಂತಂದ್ರೆ.
ಹ್ಮ್ ಹ್ಮ್. ಈಗ ನಿಮ್ಗೆ ಆದಾಯ ಮೂಲ ಏನಿದೆ? ಆದಾಯ ನಿಮ್ಗೆ ಅಂದ್ರೆ ಇನ್ಕಮ್ ಏನು, ಯಾವ ಇದ್ರಲ್ಲಿ ಬರುತ್ತೆ? ಏ- ಏನ್ ಕೆಲ್ಸಕ್ಕೆ ಹೋಗ್ತೀರಾ, ಏನ್ ಮಾಡ್ತೀರಾ?
ನನ್ಗೆ ಏನಿಲ್ಲ ಸರ್, ಮಕ್ಳು ಸಾಕಿದ್ರೇನೆ ನನಗೆ. ನಾ ಇಲ್ಲ, ಮಗ ವಾರಕ್ಕೆ ಐನೂರು ರೂಪಾಯಿ ಕೊಡ್ತಾನೆ, ಮಗಳು ಒಂದ್ ಸಾವಿರ.
ಮಗ ಏನ್ ಮಾಡ್ ಏನ್ ಮಾಡ್ತಾ ಇದ್ದಾರೆ?
ಮಗ ಟೈಲ್ಸ್ ಕೆಲಸ ಮಾಡ್ತಾನೆ.
ಟೈಲ್ಸ್ ಕೆಲಸ.
ಹ್ಮ್ ಅವನು ಐನೂರು ರೂಪಾಯಿ ಕೊಡ್ತಾನೆ, ಅದು ನನ್ನ ಖರ್ಚಿಗೆ ಅಂತ ಕೊಡ್ತಾನೆ, ಅದ್ರಲ್ಲಿ ನಾನು ಸಂಘ ಕಟ್ಕೋಬೇಕು.
ಓಕೆ, ವಾರಕ್ಕೆ ಐನೂರು ರೂಪಾಯಿ ಕೊಡ್ತಾರೆ. ಓಕೆ. ಹ್ಮ್ ಹ್ಮ್
ಮಗಳು ಒಂದ್ ಸಾವಿರ ಕೊಡ್ತಾಳೆ ಅಷ್ಟೇ.
ಹ್ಮ್ ಹ್ಮ್
ಅದು ಬಿಟ್ರೆ ಬೇರೆ ಏನಿಲ್ಲ. ಕೆಲಸ ಗಿಲ್ಸ ಏನು ಮಾಡೋಕ್ಕಾಗಲ್ಲ ನನ್ನ ಕೈಲಿ.
ಹ್ಮ್
ಊರಲ್ಲೇ ಚಿಲ್ಲರೆ ಅಂಗಡಿ ಒಂದಿತ್ತು, ಮಾಡ್ತಿದ್ದೆ.
ಹ್ಮ್ ಹ್ಮ್
ಆಗ ಇವ್ರು ಹಿಂಸೆ ಕೊಡೋದ್ರಿಂದ ನಾನು ಊರಲ್ಲಿ ಹೋಗಕ್ಕಾಗ್ತಿಲ್ಲ.
ಹ್ಮ್. ಈಗ ಈ ರೀತಿ ನಾವು ವಿಡಿಯೋಗಳು ಮಾಡಿ ಹಾಕ್ತಾರೆ, ಏನಂತಾರೆ ಗೊತ್ತಾ ಸಂಘದವರು? ಏನಂತಾರೆ ಅಂದ್ರೆ, ಅವರು ಊರಲ್ಲಿ ಸಾಲ ಮಾಡ್ಬಿಟ್ಟು ಓಡ್ಕೊಂಡ್ ಓಡ್ಬಿಡ ಬಂದವ್ರೆ, ಊರ್ ಬಿಟ್ಟು ಓಡ್ ಬಂದವ್ರೆ, ನಿಮ್ಗೆ ಗೊತ್ತಿಲ್ಲ ಕತೆ, ನೀವು ಕರೆಕ್ಟಾಗಿ ವಿಚಾರಿಸ್ಬಿಟ್ಟು ನೀವು ವಿಡಿಯೋ ಮಾಡ್ಬೇಕು ಹಂಗೆ ಹಿಂಗೆ ಅಂತ ನಮ್ ಕಮೆಂಟ್ಗಳು ಹಾಕ್ತಾರೆ.
ಇಲ್ಲ ಇಲ್ಲ ಸರ್,
ನೀವು ಆ ರೀತಿ ಯಾವ್ದಾದ್ರು ಸಾಲಗಳು ಮಾಡ್ಬಿಟ್ಟು ಊರಿಗೆ ಬಿಟ್ಟು ಬಂದಿದೆ ಅನ್ನೋ ಆ ರೀತಿ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ ಏನಿಲ್ಲ ಸರ್. ಬೇಕಾದ್ರೆ ನಂದು ಆಸ್ಪತ್ರೆ ರಿಪೋರ್ಟ್ಗಳಿದೆ ನೋಡಿ.
ಹ್ಮ್
ನಾನು ಇಲ್ಲಿ ಬಂದು ಎಷ್ಟು ತಿಂಗಳಾಯ್ತು ಅಂತ ಆ ರಿಪೋರ್ಟ್ಗಳೆಲ್ಲ ಐತೆ.
ಹ್ಮ್ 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 ಹ್ಮ್
ನಾಲ್ಕೇ ತಿಂಗಳಾಯ್ತು ನಾನು ಇಲ್ಲಿ ಬಂದು. ಅದು ಏನು ಹುಷಾರಿಲ್ಲ ಅಂತಂದ್ಬಿಟ್ಟು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಈ ನಮ್ಮ ಮಳೆಯನ್ನೇ ನನ್ನ ಆಂಬುಲೆನ್ಸಲ್ಲಿ ಕರ್ಕೊಂಡು ಬಂದಿರೋದು.
ಹ್ಮ್ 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 ಹ್ಮ್.
ಇಲ್ಲೇ ಇದೆ. ಆ ರಿಪೋರ್ಟ್ಗಳು ತಂದು ಕೊಡ್ತಾರೆ.
ಪರವಾಗಿಲ್ಲ ಪರವಾಗಿಲ್ಲ. ಇದು ನಿಮ್ಗೆ ಏನು ಏನ್ ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್ ಏನಾಗಿದೆ ಮೇಡಮ್ ನಿಮ್ಗೆ?
ಹಾರ್ಟ್ ಅಟ್ಯಾಕ್ ಆಗಿದೆ ಸರ್ ಅದು.
ಹಾರ್ಟ್ ಅಟ್ಯಾಕ್ ಆಗಿತ್ತು.
ಹ್ಮ್ ಹಾರ್ಟ್ ಅಟ್ಯಾಕ್ ಆಗಿದೆ.
ಹ್ಮ್
ಆ, ಅದೇ ಬೆಂಗಳೂರಿಗೆ ಕರ್ಕೊಂಡೋಗಿ ಒಂದ್ಸತಿ ತೋರ್ಸ್ಕೊಂಡ್ ಬರ್ರಿ, ಇಲ್ಲ ಅಂದ್ರೆ ಲಕ್ವ ಹೊಡಿತೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಅಮ್ಮ, ನಿಮ್ಗೆ ಏನು ಹೆಲ್ತ್ ಪ್ರಾಬ್ಲಮ್ ಏನಾಗಿತ್ತಮ್ಮ ನಿಮ್ಗೆ?
ಹಾರ್ಟ್ ಅಟ್ಯಾಕ್
ಹಾರ್ಟ್ ಅಟ್ಯಾಕ್ ಆಗಿತ್ತು. ಯಾವಾಗ, ಎಷ್ಟು ಟೈಮ್ ಆಯ್ತು?
ನಾಲ್ಕು ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯ್ತು.
ಹ್ಮ್
ಆ ನೀವು ಅದನ್ನ ಅವ್ರಿಗೆ ಹೇಳಿಲ್ವಾ ಸಂಘದವರಿಗೆ ಈ ರೀತಿ?
ಹೇಳಿದ್ದೀನಿ ಸರ್, ಅದೆಲ್ಲ ತೋರ್ಸಿದ್ದೀನಿ.
ಹಾ.
ಆ ಥರ ಚೀಟಿ ನಾನು ಮಾಡ್ಕೊಬರ್ತೀನಿ ಅಂದ್ರು.
ಎಲ್ಲಿಂದ ಮಾಡ್ಕೊಂಡ್ ಬರ್ತಾರೆ ಅಂತೆ?
ಆಸ್ಪತ್ರೆಗೆ ಹೋಗಿ ನೂರು ರೂಪಾಯಿ ಕೊಟ್ಟರೆ ಮಾಡ್ಕೊಡ್ತಾರೆ.
ಯಾರು ಮಾಡ್ಕೊಡ್ತಾರೆ ಅದಷ್ಟು? ಅಷ್ಟು ಈಸಿ ಇದೆಯಾ ಮಾಡ್ಕೊಡಕ್ಕೆ? ಅದು ಏನ್ರಿ ಅದು? ಆ?
ಏನ್ ತೋರ್ಸಿದ್ರು ಹಂಗೆ, ಹ್ಞೂ ಸರ್, ಏನ್ ತೋರ್ಸಿದ್ರು ಹಂಗೆ ಹೇಳ್ತಾರೆ ಸರ್.
ಏನ್ ಕಳ್ಳಕುರಿ ವ್ಯಾಪಾರನ ಅದು? ಆ? ಹಾ ಹಾ
ಹೋಗ್ಲಿ ಬರ್ರಿ ಮೇಡಮ್ ಅವರೇ, ನೀವೇ ನನ್ನ ಜೊತೆಲಿ ಬಂದು ನೀವೇ ಮುಂದೆ ನಿಂತ್ಕೊಂಡು ಚೆಕಪ್ ಮಾಡ್ತೀರಿ, ಅಲ್ಲಿ ಸುಳ್ಳು ಬರುತ್ತಾ ನಿಜ ಬರುತ್ತಾ ನೋಡ್ರಿ ಅಂತಂದ್ರೆ ನಮ್ಗೇನ್ ಚೀಟೆಲ್ಲ
ಹ್ಮ್ ಅಲ್ಲ, ಅಲ್ಲಿ ಇ ಸಿ ಜಿ ಟೆಸ್ಟ್ ಮಾಡಿರೋದೆಲ್ಲ ಇದೆ ಅಲ್ಲ, ಅಲ್ಲಿ ರಿಪೋರ್ಟ್ ಇದೆ ಅಲ್ಲ ಅಲ್ಲಿ. ಅದನ್ನ ಅದನ್ನ ನೂರು ರೂಪಾಯಿ ಕೊಟ್ಟು ಏನಕ್ಕೆ ಮಾಡಿಸ್ಬೇಕು ಅದನ್ನ?
ಮಾಡಿಸ್ತೀನಿ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಆಮೇಲೆ ಈಗ ನೀವು ಈಗ ಇದನ್ನ ಬ್ಯಾಂಕ್ ಪಾಸ್ಬುಕ್ ಕೊಡಿ ಅಂತ ಕೇಳಿಲ್ವಾ ನೀವು?
ಹ್ಞೂ
ಈಗ ಅವ್ರು ಬ್ಯಾಂಕ್ ಇಂದ ಸಾಲ ಕೊಡೋದು, ಈಗ ಅವ್ರು ಹೇಳೋದಂಗೆ ಏನಂದ್ರೆ ಬ್ಯಾಂಕ್ ಮುಖಾಂತರ ಸಾಲ ಕೊಡೋದು ನಾವು ಅಂತಾರೆ.
ಹ್ಞೂ ಹೌದು.
ಬ್ಯಾಂಕ್ ಮುಖಾಂತರ ಅಂದ್ರೆ ಅವ್ರು ಪಾಸ್ಬುಕ್ ಕೊಡ್ಬೇಕಲ್ವಾ?
ಹ್ಞೂ ಕೊಟ್ಟಿಲ್ಲ.
ಪಾಸ್ಬುಕ್ ಕೊಟ್ಟಿದ್ದಾರೆ ನಿಮ್ಗೆ? ಇಲ್ಲ ಇಲ್ಲ.
ಹ್ಞೂ ಹ್ಞೂ ಇಲ್ಲ.
ಅಕೌಂಟ್ ನಂಬರ್ ಏನಾದ್ರು ಕೊಟ್ಟಿದ್ದಾರಾ? ಇಲ್ಲ. ಬೇರೆ ಏನಾದ್ರು ನೀವು ಕಟ್ಟಿದ್ದಕ್ಕೆ ಏನ್ ಪ್ರೂಫ್ ಇದೆ?
ಏನಿಲ್ಲ ಸರ್, ಅದೇ ಬುಕ್ಕಲ್ಲಿ ಮಾತ್ರ ಇದೆ. ಆ ಬುಕ್ಕು ಇವಾಗ ಒಂದು ವರ್ಷದಿಂದ ನಮಗೆ ಕೊಡ್ತಾ ಇಲ್ಲ ಸರ್.
ಕೊಡ್ತಾ ಇಲ್ಲ, ಬುಕ್ಕು ಕೊಡ್ತಾ ಇಲ್ಲ.
ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಪಾಸ್ಬುಕ್ ಕೊಡಲ್ಲ, ಅಕೌಂಟ್ ನಂಬರ್ ಕೊಡಲ್ಲ, ಎಂಟ್ರಿ ಮಾಡಿರೋ ಬುಕ್ಕುನು ಕೊಡಲ್ಲ. ಅಂದ್ರೆ ಇವರು ಎಷ್ಟು ಕಟ್ಟಿದ್ದಾರೆ, ಇಲ್ಲಿ ಎಷ್ಟು ಕ್ಲಿಯರ್ ಆಗಿದೆ, ಇನ್ನು ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಹೆಂಗ್ ಗೊತ್ತಾಗೋದು ಹೆಂಗೆ ಅಂದ್ರೆ?